ಎಂಟನೇ ಕ್ಲಾಸ್ ಅನಿಸುತ್ತೆ ನಾನು. ಗೊತ್ತಲ್ಲ, ಆಗಿನ ಕಾಲದಲ್ಲಿ ಆ ಟೈಮ್ನಲ್ಲಿ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಆದರೆ ಈ ಗಿಡಗಳು ನೋಡಿದಾಗ ತುಂಬ ಬೇಜಾರಾಗುತ್ತೆ ನೋಡಿ. ಇದು ಹಂಗೂ ಇದೆಲ್ಲ ಇತ್ತಲ್ಲ ನೋಡಿ, ಇದೆಲ್ಲ ಹೋಗ್ಬಿಡ್ತು. ಹ್ಞೂ ಇರಿ ನೋಡಿ, ಎಲ್ಲ ಕಿತ್ತಾಕಿದ್ದೀನಿ. ಅದೆಲ್ಲ ಫುಲ್ ಇದಾಗೋಯ್ತು, ಅದಕ್ಕೆ ಅದನ್ನೆಲ್ಲ ಕಿತ್ತಾಕ್ದೆ. ಇಷ್ಟು ಮಾತ್ರ ಉಳಿದಿದೆ. ಏನು ಮಾಡೋದು ಗೊತ್ತಿಲ್ಲ. ಮತ್ತು ನಮ್ಮ ತಮ್ಮ ನನಗೋಸ್ಕರ ಅಂದ್ಬಿಟ್ಟು ಮನಿ ಪ್ಲ್ಯಾಂಟ್ ಅಂತ ತಂದುಕೊಟ್ಟ ಇದನ್ನು. ಇದು ಆ್ಯಕ್ಚುಲಿ ಮನಿ ಪ್ಲ್ಯಾಂಟ್ ಅಲ್ಲ ಅಂತ ಆಮೇಲೆ ಗೊತ್ತಾಯಿತು. ಆದರೆ ಅವನು ಕೊಟ್ಟಿದ್ದ ಗಿಡ ಇದು ಒಂದೊಂದಾಗೆ ಒಂದೊಂದಾಗೆ ಹೋಗ್ತಾ ಇದೆ. ಇರಿ, ಹೆಂಗೆ ಹಾಳಾಗೋಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಈ ರೀತಿ ಆಗ್ಬಿಟ್ಟಿದೆ. ಈ ರೀತಿ ಆಗ್ತಾ ಇದೆ ಒಂದೊಂದೇ ಒಂದೊಂದೇ. ಹಂಗೂ ಡಬ್ಲ್ಯೂ ಡಿ ಬ್ಲಾಗ್ ಇದ್ದಾರೆ ಒಬ್ಬರು ನಮ್ಮದ್ದು, ಅವರು ಮಣ್ಣಲ್ಲಿ ಹಾಕಿ ಸಿಸ್ ಚ ಬರುತ್ತೆ ಅಂತ ಹೇಳಿದರು. ನಾನು ಆಲ್ರೆಡಿ ಈ ಥರ ಇದರಲ್ಲಿ ಹಾಕಿದ್ದೆ, ಯಾಕೋ ಹೋಗ್ತಾ ಇದೆ, ಅದರಲ್ಲೂ ಹಿಂಗಾಗ್ತಾ ಇದೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೆನ್ನೆ ಒಂದು ಡಬ್ಬ ತೊಗೊಂಡೆ. ಗಾಜಿಂದ್ರಲ್ಲಿ ನಾನು ಹಾಕಿದ್ದೆ, ಯಾಕೋ ಗಾಜಿಗೂ ಅದಕ್ಕೂ ಹಾಕಿ ಬರಲ್ವೇನೋ ಅಂದ್ಬಿಟ್ಟು ಪ್ಲಾಸ್ಟಿಕ್ ಡಬ್ಬ ತೊಗೊಂಡಿದ್ದೀನಿ. ಅಟ್ಲೀಸ್ಟ್ ಈ ಗಿಡ ಆದರೂ ಇರುತ್ತೇನೋ ಅನ್ನೋ ಒಂದು ನಂಬಿಕೆ ಮೇಲೆ ನಂಬಿಕೆ ಮೇಲೆ ನಿಂತಿದೆ ನನ್ನ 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 ತಮ್ಮ ಕೊಟ್ಟ ಗಿಡ ಗಿಡ ಏನು ಮಾಡೋದು ಅಂತ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ. ಹಂಗೂ ಪಾರ್ಕ್ಗೆ ಹೋಗ್ತೀನಲ್ಲ, ಯಾಕೋ ಕೆಮ್ಮಂತೆ ಬಂತು. ಪಾರ್ಕಿಗೆ ಹೋಗ್ತೀನಲ್ಲ, ಅಲ್ಲಿ ಮಣ್ಣು ಎತ್ಕೊಂಬಂದಿದ್ದೆ, ಇಷ್ಟು ಮಣ್ಣು. ಅದು ಎಷ್ಟು ಜಿಪುಣದಂದಿ ಜಿಪುಣತನದಿಂದ ತಂದಿದ್ದೀನಿ ನೋಡಿ ಮಣ್ಣನ್ನು, ಇಷ್ಟೇ ಮಣ್ಣು ತಂದಿದ್ದೀನಿ. ಇದಕ್ಕೆ ಹಾಕ್ತೀನಿ ಈಗ. ಹಾಕಿ ಸ್ವಲ್ಪ ಹಾಕ್ತೀನಿ ಫಸ್ಟು, ಯಾಕೆಂದರೆ ಮೇಲೆ ಇದಾಕೋಣ. Okay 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 done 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 ಸಾಕು ಸಾಕು ಸಾಕು. ಇವತ್ತು ಮತ್ತೆ ಪಾರ್ಕಲ್ಲಿ ಮಣ್ಣು ತೊಗೊಂಬರ್ತೀನಿ, ಸಾಕಾಗಲ್ಲ.
ಓಕೆ, ಇದನ್ನು ಲಾಸ್ಟಲ್ಲಿ ಹಾಕೋಣ. ಸ್ವಲ್ಪ ನೀರು ಚಿಮುಕ್ಸ್ಕೊಳ್ಳೋಣ ಅಲ್ವಾ? ಓಕೆ, ಈಗ ಈ ಗಿಡನ ಹಿಂಗಾದರೂ ನೆಡಬೇಕು, ಇಷ್ಟಾದರೂ ಮಣ್ಣು ಬೇಕು ಅಲ್ವಾ? ಏನು ಮಾಡೋದು, ಬೇರುಗಳು ನೋಡಿ ಇಷ್ಟೇ ಇರೋದು. ಓಕೆ, ಏನೋ ಒಂದು ದಾರಿ ಮಾಡೋಣ ಇರಿ. ಇವಾಗ ಈ ರೀತಿ ನೆಡ್ತಾ ಇದ್ದೀನಿ. ಮಣ್ಣಂತೂ ಬೇಕೇ ಬೇಕು, ಇನ್ನೂ ಜಾಸ್ತಿ ಬೇಕು. ಸದ್ಯಕ್ಕೆ ಸುಮ್ಮನೆ ಹಿಂಗೆ ಹಾಕ್ತಾ ಇದ್ದೀನಿ. ಇದೆಲ್ಲ ಚಿಕ್ಕ ಇದೆಯಲ್ಲ, ಅದರಿಂದಾಗಿ ಈಗ ಸದ್ಯಕ್ಕೆ ಸುಮ್ಮನೆ ಹಿಂಗೆ ಇಟ್ಟಿರ್ತೀನಿ, ಇಟ್ಬಿಟ್ಟು ನೀರು ಹಾಕಿರ್ತೀನಿ, ಓಕೆನಾ? ಆಮೇಲೆ ಎಕ್ಸ್ಟ್ರಾ ತಿರ್ಗಾ ಮಣ್ಣು ತಂದು ಏನೋ ಒಂದು ಮಾಡೋಣ. ನನ್ನ ಆ ಗಿಡ ನೋಡಿದ್ರೆ ಆ ರೀತಿ ಆಯಿತು, ಈ ಗಿಡ ನೋಡಿದ್ರೆ ಈ ರೀತಿ ಆಯಿತು. ಈಗ ಸದ್ಯಕ್ಕೆ ಈ ರೀತಿ ಹಾಕಿರ್ತೀನಿ, ಓಕೆನಾ? ಹಾಂ, ಇಲ್ಲೊಂಚೂರು ಗೊಬ್ಬರ ಇತ್ತು, ಈ ಗೊಬ್ಬರನೂ ಹಾಕಿರ್ತೀನಿ. ಸಂಜೆಗೆ ವಾಕಿಂಗ್ ಮುಗಿಸ್ಕೊಂಬರ್ತೀನಲ್ಲ, ಆವಾಗ ಮಣ್ಣು ಹಾಕ್ತೀನಿ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಗೊಬ್ಬರ ನಾನು ತೊಗೊಂಡಿದ್ದೆ, ಅಮ್ಮನ ಮನೆಯಿಂದ ತಂದಿದ್ದೆ. ಸೆಂಟ್ರಲ್ಲೇ ಇರಲಿ ಅಲ್ವಾ, ಮೇಲೆ ಮಣ್ಣು ಹಾಕ್ಬಿಡ್ತೀನಿ. ಈ ಗಿಡ ನೋಡ್ತಾ ಇದ್ದವರು ನಿಮಗೆ ಗಿಡದ ಬಗ್ಗೆ ಮಾಹಿತಿ ಏನಾರು ಗೊತ್ತಿದ್ದರೆ, ಈಗ ಸೆಂಟ್ರಲ್ ಗೊಬ್ಬರ ಹಾಕಿದ್ದೀನಿ ಅಂತ ಅಂತ ನೋಡ್ತಾ ಇದ್ದೀರಲ್ಲ, ಹಂಗೆ ಹಾಕಬಾರ್ದಾ ಹಾಕಬೇಕಾ ಅದೊಂಚೂರು ಹೇಳಿ ನನಗೆ. ತಿರ್ಗಾ ಮತ್ತೆ ಮಿಕ್ಸೇ ಮಾಡಿಬಿಡ್ತೀನಿ, ಮಣ್ಣು ತಂದು ಒಂದಷ್ಟು ಮಣ್ಣು ತಂದು ಮಿಕ್ಸ್ ಮಾಡಿಬಿಡ್ತೀನಿ. ಹೇಳಿ ನನಗೆ, ಓಕೆನಾ? ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ. ಓಕೆ, ಏನೋ ಬೇಜಾರಾಗ್ತಿದೆ ಒಟ್ಟಿನಲ್ಲಿ. ಈ ಗಿಡ ನೋಡಿದ್ರೆ ಹಂಗಾಯ್ತು, ಈ ಗಿಡ ನೋಡಿದ್ರೆ ಹಿಂಗಾಯ್ತು. ಬೇಜಾರು ಬೇಜಾರು ಬೇಜಾರು, ಮನಸ್ಸೇ ಖುಷಿ ಇಲ್ಲ ನನಗಂತೂ.
ಓಕೆ, ಹಾಕಿದ್ದಾಯಿತು. ಸ್ವಲ್ಪ ನೀರು ಸೇರಿಸೋಣ. ಅದಕ್ಕೆ ಬಾಲ್ಕನಿಗೆ ಬಂದ್ಬಿಟ್ಟೆ. ಸುಮ್ಮನೆ ಅಲ್ಲೆಲ್ಲ ಆದರೆ ಮನೆ ಒಳಗೆ ಅಂದರೆ ನೀರೆಲ್ಲ ಗಲೀಜಾಗ ಇದು ಬ ನೆಲ ಎಲ್ಲ ಗಲೀಜಾಗುತ್ತೆ ಅನ್ನೋ ಸಲುವಾಗಿ. ದೇವರೇ, ಗಿಡನ ನೀನೇ ಜೋಪಾನ ಮಾಡಪ್ಪ ಪ್ಲೀಸ್ ಪಾ. ಓಕೆನಾ? ಓಕೆ. ಮೇಲೆಲ್ಲ ಮಣ್ಣಿತ್ತಲ್ಲ, ಅದೆಲ್ಲ ಒಳಗೆ ಹೋಗ್ತಾ ಇದೆ. ತರಬೇಕು ಮಣ್ಣು, ಇಷ್ಟು ತರ್ತೀನಿ, ಏನಾಗುತ್ತೆ ನೋಡೋಣ. ಅದಕ್ಕೆ ನಾನು ಯಾವ ಗಿಡನೂ ನೆಡೋಕ್ಕೋಗಲ್ಲ, ಯಾವ ಪ್ರಾಣಿನೂ ಸಾಕೋಕ್ಕೋಗಲ್ಲ. ಇನ್ನು ಇಷ್ಟೆಲ್ಲ ಕೂರಬೇಕಲ್ವ ನೀರು, ಇಷ್ಟೆಲ್ಲ ಆಗಿದೆ, ಸಾಕು. ಓಕೆ ಓಕೆ, ಸಾಕು ಸಾಕು. ನಾನು ಅದಕ್ಕೆ ಯಾವ ಗಿಡನೂ ಬೆಳೆಸೋಕ್ಕೋಗಲ್ಲ, ಮತ್ತು ಪ್ರಾಣಿಗಳನ್ನೂ ಸಾಕೋಕ್ಕೋಗಲ್ಲ. ನಾಯಿ ಸಾಕೋದು, ಬೆಕ್ಕು ಸಾಕೋದು, ಸುಮ್ಮನೆ ಅದಕ್ಕೇನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ತುಂಬ ಹರ್ಟಾಗುತ್ತೆ. ನಾನು ಚಿಕ್ಕವಳಿದ್ದಾಗ ಒಂದು ಎಂಟನೇ ಕ್ಲಾಸು ಅನಿಸುತ್ತೆ, ಆ ಟೈಮು ಅನಿಸುತ್ತೆ, ಕೋಳಿ ಮರಿ ಸಾಕಿದ್ದೆ. ಆ ಕೋಳಿ ಮರಿ ಮೇಲೆ ಎಷ್ಟು ಅಡಿ ಅಡಿಕ್ಟ್ ಆಗಿಬಿಟ್ಟಿದ್ದೆ ಅಂದರೆ, ಚಿಕ್ಕವಳಿದ್ದಾಗ, ಇರಿ ಹೇಳ್ತೀನಿ ನಿಧಾನಕ್ಕೆ. ಓಕೆ, ನಿಧಾನವಾಗಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಕೋಳಿ ಮರಿ ಕತೆನ ಹೇಳ್ತೀನಿ ಕೇಳಿ. ಆವಾಗ ಎಂಟನೇ ಕ್ಲಾಸ್ ಅನಿಸುತ್ತೆ ನಾನು. ಗೊತ್ತಲ್ಲ, ಆಗಿನ ಕಾಲದಲ್ಲಿ ಆ ಟೈಮ್ನಲ್ಲಿ ಕೋಳಿ ಮರಿನ ಮಾರ್ಕೊಂಬರೋರು, ಬುಟ್ಟಿಗೆ ಹಾಕ್ಕೊಂಡು ಮಾರ್ಕೊಂಬರೋರು, ಕಲರ್ ಕಲರ್ ಕೋಳಿ ಮರಿಗಳು. ಸರಿ, ನನಗೂ ನೋಡಿದೆ, ಆಸೆ ಆಯಿತು, ಒಂದು ಕೋಳಿ ತೊಗೊಂಡೆ. ನಾಲ್ಕಣಿ ಆವಾಗ ಕೋಳಿ ಮರಿ ತೊಗೊಂಡೆ. ತೊಗೊಂಡು ಬಂದೆ. ಮನೇಲಿ ಏನು ಅಬ್ಜೆಕ್ಷನ್ ಮಾಡಿಲ್ಲ, ಏನೂ ಬೈಲಿಲ್ಲ ನನಗೆ. ಅಮ್ಮ ಹೇಳಿದ್ರು ಇಂತಂದು ಹಾಕಬೇಕು ಅಂತೆಲ್ಲ ಹೇಳಿದ್ರು. ಅದಕ್ಕೆ ಊಟ ಏನೇನು ಕೊಡಬೇಕು ಅಂತ ಆ ರೀತಿ ಕೊಡ್ತಾಯಿದ್ದೆ. ನಾನು ತಿನ್ನುವಂಥ ಪದಾರ್ಥಗಳನ್ನೆಲ್ಲ, ತಿಂಡಿಗಳನ್ನೆಲ್ಲ, ಬನ್ನಂತೆ, ಬಿಸ್ಕೆಟ್ ಅಂತೆ, ಈ ಏನೇನೋ ಅದೆಲ್ಲ ಕೊಡ್ತಾಯಿದ್ದೆ. ಅದು ಚೆನ್ನಾಗಿ ಎಷ್ಟು ನನ್ನ ಜೊತೆ ಅಡ್ಜಸ್ಟ್ ಆಗಿಬಿಟ್ಟಿತ್ತು ಅಂದರೆ ತುಂಬ ಚೆನ್ನಾಗಿ ಫ್ರೆಂಡ್ಲಿ ಥರ ಆಗೋಗಿತ್ತು. ನಾನು ಎಲ್ಲೋಯ್ತೀನೋ ಅಲ್ಲೇ ಬರೋದು ಅದಂತೂ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಮ್ಮ ತಂದೆ ಒಂದ್ಸಲ ಹಿಂಗೆ ಪೇಪರ್ ಓದ್ತಾ ಇದ್ದರೆ ಆ ಪೇಪರ್ ಮೇಲೆಲ್ಲ ಓಡಾಡೋದು. ಆವಾಗ ನಮ್ಮ ತಂದೆ ಹಿಂಗೆ ಬ್ಯಾಲೆನ್ಸ್ ಮಾಡೋರು. ಆವಾಗ ನಾನು ಅಂದ್ಕೊಳ್ತಾ ಇದ್ದೆ, ಇದೇನಪ್ಪ ಇಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದೆ, ಇಷ್ಟು ಚೆನ್ನಾಗಿ ಸ್ಪಂದಿಸ್ತಾ ಇದೆಯಲ್ಲ ಅಂತ ಖುಷಿ ಆಗೋದು. ಆ ಟೈಮ್ನಲ್ಲಿ ಮಳೆ ಮಳೆ ಬಂದರೆ ಮನೆಗಳಿಗೆ ನೀರು ನುಗ್ಬಿಡೋದು, ಆ ರೀತಿ ಆಗ್ತಿತ್ತು. ಈಗ ಆ ರೀತಿ ಆಗಲ್ಲ, ಮನೆಗಳಿಗೆ ನೀರು ನುಗ್ಗಲ್ಲ. ಇಲ್ಲಿ ನಮ್ಮ ಕಡೆ, ಬೇರೆ ಕಡೆ ಎಲ್ಲ ಈಗಲೂ ನುಗ್ಗುತ್ತೆ, ಮಳೆ ಮನೆ ಒಳ ಮನೆ ಒಳಗೆ ನೀರೆಲ್ಲ ಬಂದ್ಬಿಡುತ್ತೆ. ಆ ರೀತಿ ಆಗೋದು. ಆವಾಗ ಅಂಗಡಿಗೆಲ್ಲ ನೀರು ನುಗ್ಬಿಟ್ಟು ತುಂಬ ಲಾಸ್ ಆಗಿತ್ತು. ಆ ಟೈಮಲ್ಲಿ ಸರ್ಕಾರದಿಂದ ಹೆಸರುಗಳು ಬರ್ಕೊಂಡಾಗಕ್ಕೆ ಬಂದಿದ್ದು. ಆ ಗಳಿಗೆಯಲ್ಲಿ ನಮ್ಮ ತಾಯಿ ಹೋದ್ರು, ನಾನು ಜೊತೇಲಿ ಹೋದ್ನೋ ಏನೋ ನನಗೆ ಗೊತ್ತಿಲ್ಲ, ಮನೇಲಿ ಅಪ್ಪ ಇದ್ದಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನು ಹೋದ್ನೋ ಏನೋ ಗೊತ್ತಿಲ್ಲ, ಕೋಳಿ ಮರಿ ಹೊಸ್ಲಿಂದ ಆಚೆ ಬಂದ್ಬಿಡ್ತು. ಬಂದಿದ ತಕ್ಷಣ ಎಲ್ಲಿತ್ತೋ ಕಾಗೆ ಓ ಹಂಗೆ ಕೊಕ್ಕಿ ಎತ್ಕೊಂಡು ಹೋಗ್ಬಿಡ್ತು. ಎತ್ಕೊಂಡು ಹೋಗ್ಬಿಟ್ಟು ಒಂದು ಕಟ್ಟೆ ಮೇಲೆ ಇಟ್ಕೊಂಡು ಅದನ್ನು ಕುಕ್ಕಿ ಕುಕ್ ಹೇಳೋಕ್ಕಾಗಲ್ಲ, ಎಷ್ಟು ಹರ್ಟ್ ಆಯಿತು ನನಗಂತೂ. ಅಂದರೆ ಅಳ್ತಾ ಇದ್ದೀನಿ, ಅಳು ಸಮಾಧಾನ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸ್ಕೂಲ್ಗೆ ಹೋದೆ, ಆವಾಗ ಇಂಗ್ಲೀಷ್ ಕ್ಲಾಸ್ ನಡೀತಾಯಿತ್ತು, ಇಂಗ್ಲೀಷ್ ಟೀಚರ್ ಇದ್ದರು ಆವಾಗ. ನಾನು ಅಳೋದು ನೋಡ್ಬಿಟ್ಟು ಅದೇನೋ ಓದ್ತಾ ಇರ್ಬೇಕಾದ್ರೆ ಏನು ಮಾಡ್ತಾ ಇರ್ಬೇಕಾದ್ರೆ ಏನೋ ಗೊತ್ತಿಲ್ಲ, ಹಿಂಗೆ ಬಕ್ಕೊಂಡಿದ್ದೆ, ಪೆ ಬುಕ್ಸ್ ಏನೋ ನೋಡ್ತಾ, ಅದು ಅಪ್ಪ ಹಿಂಗೆ ಬ್ಯಾಲೆನ್ಸ್ ಮಾಡಿದ್ರಲ್ಲ ಅದು ನೆನಪಾಗೋಯ್ತು, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಆಮೇಲೆ ಯೋಗಿತಾ ಯಾಕೆ ಅಳ್ತಾ ಇದೆಯಾ, ಏನಾಯಿತು ಅಂತ ಮಿಸ್ಸು ಕೇಳಿದ್ರು. ಆಮೇಲೆ ಹಿಂಗಾಯಿತು ಮಿಸ್, ಹೆಂಗೆ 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 ಹೇಳಿದೆ ಅಂದರೆ ಒಳ್ಳೆ ನನಗೆ ಅಮ್ಮನ ಥರ ಫೀಲ್ ಕೊಟ್ಬಿಡ್ತು ಮಿಸ್. ಅವಾಗ ಅಮ್ಮನಿಗೆ ಹೇಳ್ಕೊಂಡಂಗೆ, ಮಿಸ್ ಹಂಗಾಯ್ತು ಮಿಸ್, ನನ್ನ ಕೋಳಿ ಮರಿ ತಂದಿದ್ದೆ ಮಿಸ್, ಹಿಂಗಾಗಿತ್ತು ಮಿಸ್, ಹಿಂಗೆ ಕಾಗೆ ಎತ್ಕೊಂಡು ಹೋಗ್ಬಿಡ್ತು ಮಿಸ್, ಆ ಕುಕ್ಕಿಂಗ್ ತಿಂತು ಅಂತೆಲ್ಲ ಹೇಳ್ದೆ. ಆಮೇಲೆ ಮಿಸ್ಸಸ್ ನಂಗೆ ಸಮಾಧಾನ ಮಾಡಿದ್ರು, ಸುಮ್ಮನೆ ಸುಮ್ಮನೆ ಅಳ್ಬೇಡ, ಬೇಜಾರಾಗಬೇಡ, ಸುಮ್ಮನೆ ಇರು ಅಂದ್ಬಿಟ್ಟು ಸಮಾಧಾನ ಮಾಡಿದ್ರು. ಹಂಗೆ ಆ ರೀತಿ ನೋವಾಯಿತು. ಆವಾಗಿಂದ ನಾನು ಇಲ್ಲ ಏನು ಕೋಳಿ ಮರಿ ಯಾವುದು ತಂದೂ ಇಲ್ಲ ನಾನು, ಬೇಡಪ್ಪ ಯಾವುದು ಸಾಕೋದು ಬೇಡ ಏನು ಬೇಡ ಅಂದ್ಕೊಂಡು ಸುಮ್ಮನೆ ಹೋದೆ. ಈಗ ದೊಡ್ಡೋಳಾದ್ಮೇಲೆ ನನ್ನ ಮಕ್ಕಳು ನನ್ನ ಮಕ್ಕಳು ಒಂದ್ಸಲಿ ಇದು ತಂದಿದ್ರು ಕೋಳಿ ಮರಿನ, ಅವರು ಅದೇ ಕ್ಯಾಟಗರಿ, ಆವಾಗಲೂ ಮಾರ್ಕೊಂಬಂದಿದ್ರೇನೋ ಎರಡು ಕೋಳಿ ಮರಿ ತಂದಿದ್ರು. ತಿರ್ಗಾ ಮತ್ತೆ ಅದಕ್ಕೆ ಅಟ್ಯಾಚ್ಮೆಂಟ್ ಆದೆ, ಬಿಸಿಲಿಗೆ ಬಿಟ್ಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡು ಅದು ಮೈ ಮೇಲೆಲ್ಲ ಓಡಾಡೋದು, ನನ್ನ ಮೈ ಮೇಲೆಲ್ಲ ಹಿಂಗೆ. ಆಮೇಲೆ ಅದೇನೋ ಒಂದು ಅದು ಸುಮಾರು ಇಷ್ಟಿದ್ದಿದ್ದು ಕೋಳಿ ಮರಿ ಇಷ್ಟುವರೆಗೂ ಆಯಿತು. ಖುಷಿ ಪಡ್ತಿದ್ದೆ, ಪಂಜರ ಬೇರೆ ಹಾಕಿದ್ದೆ ಅದಕ್ಕೆ, ಖುಷಿ ಪಡ್ತಾಯಿದ್ದೆ. ಆಮೇಲೆ ಅದೇನಾಯಿತು ಗೊತ್ತಿಲ್ಲ, ಆ ಕೋಳಿ ಮರಿ ಜುಗುಡ್ಸಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತು. ಅವಾಗ ಗೊತ್ತಾಗಿಲ್ಲ ನನಗೆ ಏನಕ್ಕೆ ಜುಗುಡಿಸ್ತಾ ಇದೆ ಅಂತ. ಆಮೇಲೆ ಒನ್ ಟೂ ಡೇಸ್ ಆದಮೇಲೆ ಸತ್ತೋಯ್ತು. ಬೆಳಗ್ಗೆ ಎದ್ದು ನೋಡ್ತೀನಿ, ಒಳ್ಳೆ ಕಲ್ಲಾದಂಗೆ ಹೋಗಿದೆ, ಅದು ಮುಟ್ಟಿದ್ರೆ ಆ ರೀತಿ. ಅವಾಗಷ್ಟು ಹತ್ತಿದ್ದೀನಿ.
ಆವಾಗ ತೀರ್ಮಾನ ಮಾಡಿಕೊಂಡೆ, ಇನ್ನು ಯಾವುದು ಏನು ಸಾಕಬಾರ್ದಪ್ಪ, ಇನ್ನು ಅಡಿಟ್ ಆಗಿಬಿಟ್ರೆ ಭಾರಿ ಕಷ್ಟ ಅಂತ. ಮಕ್ಕಳು ಈಗಲೂ ಹೇಳ್ತಾರೆ, ಅಮ್ಮ ನಾನು ಇದು ನಾಯಿ ಮರಿ ತರೋಣ, ನಾಯಿ ಸಾಕೋಣ ಅಂದ್ಬಿಟ್ಟು. ಏನು ಬೇಡ್ರಪ್ಪ, ಏನು ಸಾಕೋದು ಬೇಡ, ಏನು ಬೇಡ ಅಂತ ಹೇಳ್ತೀನಿ ನಾನು ಈಗಲೂ. ಸುಮ್ಮನೆ ಅದಕ್ಕೆ ಅಟ್ಯಾಚ್ಮೆಂಟ್ ಆಗಿಬಿಟ್ಟು ಅದಕ್ಕೇನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದು ತಡ್ಕೊಳ್ಳೋ ಶಕ್ತಿ ನಮಗಿರಲ್ಲ. ಅದರಿಂದಾಗಿ ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ಳೋದು ಬೇಡ, ಎಂಥದ್ದು ಬೇಡ ಅಂದ್ಕೊಂಡು ಬೇಡ ಅಂತ ಹೇಳ್ತೀನಿ ಈ ರೀತಿ. ಅದಕ್ಕೋಸ್ಕರ ನಾನು ಗಿಡಗಳನ್ನೇ ಆಗಲಿ ಹಿಂಗೆ ಪ್ರಾಣಿಗಳನ್ನೇ ಆಗಲಿ ಸಾಕೋಕೆ ಹೋಗೋಲ್ಲ. ಹಿಂಗಾದಾಗ ಹಿಂಗೆ ಹಿಂಗಾದರೆ ಬೇಜಾರಾಗುತ್ತೆ, ಇದೆಲ್ಲ ನೋವು ತಡ್ಕೊಳ್ಳೋಕ್ಕೆ ಶಕ್ತಿಗಳು ಇರಲ್ಲ, ಬೇಜಾರು. ಹಿಂಗೆ ನೋಡಿ ಅದೆಲ್ಲ ನೆನೆಸ್ಕೊಂಡೆ ಬೇಜಾರಾಗ್ತಾಯಿದೆ. ಒಟ್ಟಿನಲ್ಲಿ ಏನೋ ಬೇಜಾರು, ಗಿಡ ಬೇರೆ ಹಂಗಾಯಿತು, ಇದು ಬೇರೆ ಹಿಂಗಾಯಿತು. ಇನ್ನೊಂದೇನು ಗೊತ್ತಾ, ನಾನು ಅನ್ಕೊತೀನಿ ಗಿಡಗಳೆಲ್ಲ ಊರ ಕಡೆ ಚೆನ್ನಾಗಿ ಬೆಳೆಯುತ್ತೆ ನಿಜ. ಪಾಟಲ್ಲಿ ಎಷ್ಟು ಸೊಂಪಾಗಿ ಹೆಂಗೆ ಪೊದೆ ಹೆಂಗೆ ಬೆಳೆದಿತ್ತು ಗೊತ್ತಾ, ಊರಿನ ವಾತಾವರಣಕ್ಕೆ. ಕುಂಬಳಗೂಡಲ್ಲಿದ್ವಲ್ಲ, ಆ ಊರಿನ ವಾತಾವರಣಕ್ಕೆ ಪೊದೆ ಪೊದೆ ಇದ್ದಂಗೆ ಇತ್ತು. ಅದೇನ ಇಲ್ಲಿ ಬಂದಿದ್ದ ತಕ್ಷಣ ಸಿಟಿಗಳಿಗೆ ಗಿಡ ಇದಾಯಿತು, ಏನೋ ಬೇಜಾರಾಯಿತು. ಗಿಡ ಬೇರೆ ಹಂಗೋಯ್ತು, ಇದು ನೋಡಿದ್ರೆ ಹಿಂಗಾಯ್ತು. ನೋಡೋಣ, ಇವತ್ತು ಸಂಜೆ ಪಾರ್ಕಿಗೆ ಹೋಗ್ತೀನಲ್ಲ, ಮಣ್ಣು ತೊಗೊಂಬಂದ್ಬಿಟ್ಟು ಹಾಕ್ತೀನಿ, ಹಾಕಿದ್ಮೇಲೆ ಸರಿ ಹೋಗುತ್ತೆ. ಹಿಂಗೆ ಬಾಲ್ಯದ ನೆನಪುಗಳನ್ನ ಕೇಳ್ತಾ ಹೋದರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ನನ್ನ ತಮ್ಮ ನಮ್ಮ ತಮ್ಮನ ಜೊತೆ ಒಡನಾಟ ನಂದು ಜಾಸ್ತಿ. ನಮ್ಮ ಅಕ್ಕ ನನ್ನ ಜೊತೆ ಸೇರ್ತಾ ಇರಲಿಲ್ಲ. ಅದೆಲ್ಲ ಒಂದ್ಸಲ ಹೇಳ್ತೀನಿ ಸ್ಟೋರಿನ, ನನ್ನ ಬಾಲ್ಯದ ನೆನಪು ಸ್ಟೋರಿ ಹೇಳ್ತೀನಿ ಒಂದ್ಸಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಈಗ ಅನ್ನಿಸ್ತಾ ಇದೆ. ಇದೆಲ್ಲ ಮಾತಾಡಿದ್ನಲ್ಲ, ಇದೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಹಳೇದೆಲ್ಲ ನೆನಪಾಗ್ತಾ ಇತ್ತು. ನಾವು ಆಟ ಆಡಿದ್ದು, ಹೆಂಗೆ ಹೆಂಗೆ ಆಟ ಆಡ್ತಾ ಇದ್ದೋ ಅದೆಲ್ಲ ನೆನಪಾಗ್ತಾ ಇದೆ. ಇದನ್ನೆಲ್ಲ ನಿಮ್ಮ ಹತ್ರ ಒಂದ್ಸಲ ಶೇರ್ ಮಾಡ್ತೀನಿ. ಏನೋ ಒಂಥರ ಖುಷಿ ಅನಿಸುತ್ತೆ ನನಗೂ. ಯಾಕೋ ಮನಸ್ಸು ಬೇರೆ ಸರಿ ಇಲ್ವಲ್ಲ, ಇದೆಲ್ಲ ಶೇರ್ ಮಾಡಿಕೊಂಡ್ರೆ ಒಂಥರ ಖುಷಿ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ತೀನಿ, ಓಕೆನಾ? Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಹಾಂ, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.